ದಲಿತ ಮುಖಂಡರು ದಲಿತ ನಾರಾಯಣ ಸ್ವಾಮಿ ಅಂತೇಳಿ ನಾವೆಲ್ಲ ಕೋಲಾರದಿಂದ ಬಂದಿದ್ದೀರಿ. ಈಗ ವಿಚಾರ ಏನಂತ ಹೇಳಿದ್ರೆ, 2013 ಮತ್ತು 18ರವರೆಗೂ ಕೋಲಾರ ಮುಳಬಾಗಿಲು ಕ್ಷೇತ್ರದಲ್ಲಿ ಶಾಸಕರಾಗಿರ್ತಕ್ಕಂಥ ಜಿ ಕೊತ್ತೂರು ಮಂಜುನಾಥ್ ಅವರು ಆ ಮುಳಬಾಗಿಲು ಕ್ಷೇತ್ರದಲ್ಲಿ ನಕಲಿ ಸರ್ಟಿಫಿಕೇಟ್ ಪಡ್ಕೊಂಡು ಅವರು MLA ಆಗ್ತಾರೆ. ಅಂದರೆ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ದಾಖಲಾತಿಗಳನ್ನ ಪಡ್ಕೊಂಡು ಅವ್ರ ಮೂಲ ದಾಖಲಾತಿಗಳಲ್ಲಿರ್ತಕ್ಕಂಥ ಸ್ಕೂಲು ಸರ್ಟಿಫಿಕೇಟಲ್ಲೆಲ್ಲ ಇರ್ತಕ್ಕಂಥದ್ದೆಲ್ಲ ಕಂಪ್ಲೀಟಾಗಿ ಅವರು ಬೈರಾಗಿ ಜಾತಿನೇ ಅಂತ ಇರೋದು. ಆಗ ಅವರು ಬುಡಗಜಂಗಮ ಅಂತ ಹೇಳಿ ಸರ್ಟಿಫಿಕೇಟ್ ಪಡ್ಕೊಂಡು ಇವತ್ತು ಅವರು 2013ರಿಂದ 2015ವರೆಗೂ MLA ಆಗ್ತಾರೆ ಸರ್. ಈಗ ಅದಾದ ನಂತರ ಎಲ್ಲ ಈಗ ಹೇಳ್ದಂಗೆ ಎಲ್ಲ ಕೋರ್ಟುಗಳು ಆಯಿತು. ಏನೋ ಸೊ ನಮ್ಮ ಮುಳಬಾಗಿಲಿರ್ತಕ್ಕಂಥ ಕೋರ್ಟು, ಜಿಲ್ಲಾ court, high court, supreme court ಎಲ್ಲ ಕೋರ್ಟುಗಳೆಲ್ಲ ಮುಗ್ದೈತೆ. ಈಗ ಬಂದಿರತಕ್ಕಂಥದ್ದು ರಾಜ್ಯ ಒಂದು ಸರ್ಕಾರಕ್ಕೆ ಇವತ್ತು ಅಂಗಳಕ್ಕೆ ಬಂದು ನಿಂತೈತೆ ಸರ್. ಈಗ ಅಂಗಳದಲ್ಲಿ ಇವಾಗ ಬಂದು ನಿಂತಿರ್ತಕ್ಕಂಥದ್ದನ್ನು ಅದೀಗಾಗಲೇ ವಜಾಗೊಳಿಸಬೇಕಾಗ್ತದೆ, ಪನಿಷ್ಮೆಂಟ್ ಆಗಬೇಕು, ಪನಿಷ್ಮೆಂಟ್ ಆಗಬೇಕು. ವಜಾಗೊಳಿಸಿದ್ರೆ ಮಾತ್ರನೇ ಇವತ್ತಾಗ್ತೈತೆ. ಇವತ್ತು ನಮ್ಮ ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವ್ರಿಗೊಂದು ನಾನೊಬ್ಬ ಒಳ್ಳೆ ಉತ್ತಮವಾಗಿರ್ತಕ್ಕಂಥ CM, ನನ್ನಲ್ಲಿ ಸಂವಿಧಾನ ನಾನು ಉಳಿಸ್ತೀನಿ ಅಂತಕ್ಕಂಥ ಬಂದಿರತಕ್ಕಂಥದ್ದು. ನಿಜವಾಗಲೂ ಅವರು ಒಬ್ಬ ಉತ್ತಮವಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಅವರ ಸರ್ಕಾರ ಸಂವಿಧಾನ ಪರ ಇದ್ದರೆ ಇವತ್ತು ಜಿ ಕೊತ್ತೂರು ಮಂಜುನಾಥ್ ಮೀಸಲು ಕ್ಷೇತ್ರದಲ್ಲಿ ಅನ್ಯಾಯ ಮಾಡಿ ಗೆದ್ದಿರ್ತಕ್ಕಂಥನ ವಜಾ ಮಾಡಿದ್ರೆ ಆವತ್ತು ನಿಮ್ಮ ಸರ್ಕಾರ ಇವತ್ತು ಈ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಹೆಗಲ ಮೇಲೆ ಹೊತ್ಕೊಂಡು ಓಡಾಡ್ತಾರೆ. ಇಲ್ಲಾಂದರೆ ನಿಮ್ಮ ಇನ್ನು ನೆಕ್ಸ್ಟ್ ಬರೋ 5 ವರ್ಷದಲ್ಲಿ ನಿಮ್ಮ ಸರ್ಕಾರ ಪತನವಾಗಿರ್ತಕ್ಕಂಥದ್ದು ಗ್ಯಾರಂಟಿ ಅಂತ ಹೇಳ್ತಾ ಇದ್ದೀನಿ ಸರ್ ನಾನು.